ಸರ್, ಈ ದಿನವೇ ಮಧ್ಯಂತರ ವರದಿಯನ್ನು ಸಲ್ಲಿಸ್ತಾ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಮಾನ್ಯ ನ್ಯಾಯಾಲಯ ನವೆಂಬರ್ 24ರವರೆಗೂ ಏನು ತನಿಖೆ ಮಾಡ್ತಾರೆ ಅದ್ರ ಬಗ್ಗೆ ಒಂದು ವರದಿಯನ್ನು 25ನೇ ತಾರೀಕಿಗೆ ಕೊಡಿ ಅಂತ ಹೇಳಿದ್ರು. ಸೊ ಅದೇ ಹಿನ್ನೆಲೆಯಲ್ಲಿ ಇವತ್ತು ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ನಾಳೆ ಇದ್ರ ಬಗ್ಗೆ ಒಂದು ವಿಚಾರಣೆ ಇದೆ. ಸೊ ನಾಳೆ ಈ ವಿಚಾರಣೆ ಸಂದರ್ಭದಲ್ಲಿ ತನಿಖಾಧಿಕಾರಿ ಸಲ್ಲಿಸ್ತಕ್ಕಂಥ ವರದಿ ಮತ್ತು ದಾಖಲಾತಿಗಳು ಮತ್ತು ನಾವು ಸಲ್ಲಿಸ್ತಕ್ಕಂಥ ಮಾಹಿತಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸೊ ಮಾನ್ಯ ನ್ಯಾಯಾಲಯ ಈ ಪ್ರಕರಣವನ್ನು CBIಗೆ ವಹಿಸುವಂಥ ಒಂದು ಸೂಕ್ತ ಆದೇಶ ಮಾಡ್ತಾ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ಲೋಕಾಯುಕ್ತ ತನಿಖೆ ನಿಮಗೆ ತೃಪ್ತಿಕರವಾಗಿದೆಯಾ?
ಖಂಡಿತ ಸರ್, ಅನುಮಾನಾಸ್ಪದವಾಗಿದೆ. ಯಾಕಂದರೆ ಇದು ಪೂರಕವಾಗಿ ನಮಗೆ ಬಲವಾದ ಸಾಕ್ಷ್ಯಗಳು ಸಿಕ್ಕಿದೆ. ಅಂದರೆ ನಾವು ದೂರು ಕೊಡೋಕ್ಕಿಂತ ಮುಂಚೆನೇ ಮಾನ್ಯ ಲೋಕಾಯುಕ್ತದವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪ್ರಕರಣ ದಾಖಲು ಮಾಡಿಕೊಂಡು ಸರ್ಚ್ ವಾರಂಟನ್ನು ಕೊಟ್ಟಿದ್ದರು. ಆ ಸರ್ಚ್ ವಾರಂಟನ್ನು ಜಾರಿಗೊಳಿಸಿ ಆ ದಾಖಲೆಗಳನ್ನು ವಶಪಡಿಸ್ಕೊಳ್ಳೋದ್ರ ಬದಲು ಈ ಮಾಹಿತಿಯನ್ನು ಅಂದಿನ ಮೈಸೂರು ಲೋಕಾಯುಕ್ತ SP ಸಜಿತ್ರವರು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಗಮನಕ್ಕೆ ತಂದಿದ್ದರಿಂದ ಸೊ ದಿಢೀರಂತೇಳಿ ಭೈರತಿ ಸುರೇಶರು ಮೈಸೂರಿಗೆ ಬಂದು ಆ ದಾಖಲಾತಿಗಳನ್ನು ತಮ್ಮ ವಶಕ್ಕೆ ಪಡ್ಕೊಂಡಂಥದ್ದು ಮತ್ತು ಪತ್ರಿಕಾಗೋಷ್ಠಿ ನಡೆಸಿದ ಮಾಡುವಂಥದ್ದು. ಅದಾದ ನಂತರ ಕೆಲವೇ ದಿನಗಳಲ್ಲಿ ಮೈಸೂರು SP Lokayukta SP ಆಗಿದ್ದ ಸಜಿತ್ರವ್ರನ್ನ ಬೆಂಗಳೂರನ್ನ ಆಯಕಟ್ಟು ಜಾಗಕ್ಕೆ DCP ನೇಮಕ ಮಾಡುವಂಥದ್ದು, ಇವೆಲ್ಲವನ್ನು ಗಮನಿಸಿದಾಗ ಲೋಕಾಯುಕ್ತ ಸಂಸ್ಥೆ ಸಾಕಷ್ಟು ಅನುಮಾನಗಳು ಬರ್ತದೆ. ಈ ಎಲ್ಲ ಮಾಹಿತಿಯನ್ನು ನಾಳೆ ಮೈಸೂರಿನ ಮಾನ್ಯ ಉಚ್ಚ ಗಮನಕ್ಕೆ ತರ್ತಿದ್ದೀವಿ. ತನ್ನ ನಂತರ ಬಹುಶಃ ಮಾನ್ಯ ನ್ಯಾಯಾಲಯ ಈ ಪ್ರಕರಣ CBIಗೆ ವಹಿಸುತ್ತೆ ಅನ್ನೋ ವಿಶ್ವಾಸ ನಮಗಿದೆ.
ನ್ಯಾಯಾಲಯದಿಂದ ನ್ಯಾಯ ಸಿಗುತ್ತಂತ
ಅದೇ ಸರ್, ನಾಳೆ CBI ಕೊಡಬೇಕನ್ನೋ ವಿಚಾರಣೆ ನಾಳೆ ನ್ಯಾಯಾಲಯದಲ್ಲಿ ವಿಚಾರಣೆ ಇರುವಂಥದ್ದು. ಹಾಗಾಗಿ ನಾಳೆ ಒಂದು ಸೂಕ್ತ ಆದೇಶ ಆಗಿ ಈ ಪ್ರಕರಣ CBIಗೆ ಹೋಗುವಂಥ ಎಲ್ಲ ಸಾಧ್ಯತೆ ಮತ್ತು ನಿರೀಕ್ಷೆ ನಮಗಿದೆ.
ನಿಮಗಿದೆ. CBI ತನಿಖೆ ಆದರೆ ನ್ಯಾಯ ಸಿಗುತ್ತಾ?
ಖಂಡಿತವಲ್ಲ ಸರ್, ಈಗ ಲೋಕಾಯುಕ್ತ ರಾಜ್ಯ ಸರ್ಕಾರದ ಅಧೀನ ಸಂಸ್ಥೆ ಆಗಿರೋದ್ರಿಂದ ಸೊ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿನೇ ಇಲ್ಲಿ ಭಾಗಿಯಾಗಿರೋದ್ರಿಂದ ಸೊ ಇವರಿಂದ ನಮ್ಗೆ ನ್ಯಾಯ ಸಿಗಲ್ಲ, ಇದು CBIಗೆ ಹೋದ ನಂತರನೇ ಸಾಬೀತಾಗೋ ಸಾಧ್ಯತೆ ಇದೆ ಅಂತೇಳಿ ನಮಗೆ ಅನಿಸಿಕೆ ಆಗಿರೋದ್ರಿಂದ ಈ ಪ್ರಕರಣ CBI ಕೊಡಬೇಕು ಅಂತೇಳಿ ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸ್ಕೊಂಡಿರುವಂಥದ್ದು.
ಸಿ.